ಜಿಲ್ಲಾ ಮಟ್ಟದಲ್ಲಿ ಭೌಗೋಳಿಕ ಮಾಹಿತಿ ತಂತ್ರಜ್ಞಾನದ ಬಳಕೆ ವಿಷಯದ ಕುರಿತು ಬೆಂಗಳೂರಿನಲ್ಲಿಂದು ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ಹಾಗೂ ಕರ್ನಾಟಕ ರಾಜ್ಯ ವಿಜ್ಞಾನ ಮತ್ತು ತಂತ್ರಜ್ಞಾನ ಮಂಡಳಿ KSCST ಸಹಯೋಗದಲ್ಲಿ ಹಮ್ಮಿಕೊಂಡಿದ್ದ ವಿಶೇಷ ಕಾರ್ಯಾಗಾರಕ್ಕೆ ರಾಜ್ಯ ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಶಾಲಿನಿ ರಜನೀಶ್ ಚಾಲನೆ ನೀಡಿದರು. ಈ ವೇಳೆ KSCST ಕಾರ್ಯನಿರ್ವಾಹಕ ಕಾರ್ಯದರ್ಶಿ ಯುಟಿ ವಿಜಯ್, ಕಾರ್ಯದರ್ಶಿ ಪ್ರವೀಣ್ ರಾಮಮೂರ್ತಿ, ವಿಜ್ಞಾನ ಮತ್ತು ತಂತ್ರಜ್ಞಾನ ಇಲಾಖೆಯ ನಿರ್ದೇಶಕ ಸದಾಶಿವ ಪ್ರಭು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ಬಳಿಕ ಶಾಲಿನಿ ರಜನೀಶ್, ರಾಜ್ಯಾದ್ಯಂತ ಜಿಲ್ಲಾ ಪಂಚಾಯಿತಿ ಕಚೇರಿಗಳಲ್ಲಿ ನೈಸರ್ಗಿಕ ಸಂಪನ್ಮೂಲ ದತ್ತಾಂಶ ನಿರ್ವಹಣಾ ವ್ಯವಸ್ಥೆ ಎನ್ಆರ್ಡಿಎಂಎಸ್ ಕೇಂದ್ರಗಳನ್ನು ಸ್ಥಾಪಿಸಲಾಗಿದೆ. ಇದು ಅತ್ಯುತ್ತಮ ವ್ಯವಸ್ಥೆಯಾಗಿದ್ದು, ರೈತರು ಇದರ ಸದುಪಯೋಗ ಪಡೆದುಕೊಳ್ಳಬೇಕು ಎಂದು ಹೇಳಿದರು.
ಸೊ ಕಡಿಮೆ ಖರ್ಚದಲ್ಲಿ ನಮ್ಮ ಹೆಚ್ಚಿನ ಸಂಪತ್ತು, ನೀರಿನ ಸಂಪತ್ತನ್ನು ನಾವು ತಗೊಳ್ಳೋಕ್ಕೆ ಸಾಧ್ಯ ಇದೆ.
ಯುಟಿ ವಿಜಯ್, ಭಾರತೀಯ ವಿಜ್ಞಾನ ಸಂಸ್ಥೆ ಜನೋಪಯೋಗಿ ಆವಿಷ್ಕಾರಗಳನ್ನು ಜನಸಾಮಾನ್ಯರಿಗೆ ತಲುಪಿಸಲು ನಿರಂತರವಾಗಿ ಕಾರ್ಯನಿರ್ವಹಿಸುತ್ತಿದೆ ಎಂದರು.
ಮತ್ತು ಕೇಂದ್ರಾಡಳಿತ ಪ್ರದೇಶಗಳ ಕಾರ್ಯನಿರ್ವಹಿಸ್ತಾ ಬಂದಿದೆ. ಈ ಎರಡ್ ಸಾವಿರದ ಇಪ್ಪತ್ತೈದನೇ ಇಸವಿ ನಮ್ಮ ರಾಜ್ಯ ತಂತ್ರಜ್ಞಾನ ಮಂಡಳಿಗೆ ಸುವರ್ಣ ಸಂಭ್ರಮ, ಐವತ್ತು ವರ್ಷಗಳ ಒಂದು ದೊಡ್ಡ ಮೈಲಿಗಲ್ಲು. ಇಂಥ ಒಂದು ಸುವರ್ಣ ಮಹೋತ್ಸವದ ಸಂದರ್ಭದಲ್ಲಿ ಕಳೆದ ಜನವರಿಯಿಂದ ಮುಂದಿನ ಡಿಸೆಂಬರ್ ತಿಂಗಳವರೆಗೆ ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಬಂದಿದ್ದೀವಿ.
ಪ್ರವೀಣ್ ರಾಮಮೂರ್ತಿ, ಜಿಐಎಸ್ ತಂತ್ರಜ್ಞಾನ ಆಧಾರಿತ ನಕ್ಷೆ ಮೂಲಕ ಭೂಮಿಯ ಫಲವತ್ತತೆ, ಸಾರಜನಕ ಲಭ್ಯತೆ ಸೇರಿ ಮಣ್ಣಿನ ಗುಣಮಟ್ಟದ ಮಾಹಿತಿ ಲಭ್ಯವಾಗಲಿದ್ದು, ಅನ್ನದಾತರಿಗೆ ಇದರಿಂದ ಅನುಕೂಲವಾಗಲಿದೆ ಎಂದು ಹೇಳಿದರು.
How much fertilizers to use or what pollution is there. All of this can be done ಅನ್ನೋ ಥರ. So that was an eye opener for us. So we actually incubated a company. Uh, right now it's doing uh, field uh, work on that. Right?
Sadashiva ಪ್ರಭು, ಕೃಷಿ ವಲಯದಲ್ಲಿ ಆರ್ಡಿಎಂಎಸ್ ತಂತ್ರಜ್ಞಾನದ ಯಶಸ್ವಿ ಅನುಷ್ಠಾನದಿಂದ ರೈತರಿಗೆ ಅನುಕೂಲವಾಗಲಿದೆ.
Formation ಮಾಡಿ
ಈ ತಂತ್ರಜ್ಞಾನವು ಕೃಷಿ ವಲಯದ ಸಮಗ್ರ ಮಾಹಿತಿಯನ್ನು ನೀಡಲಿದೆ ಎಂದು ಹೇಳಿದರು.
ಕಾರ್ಯ ನಿರ್ವಹಣಾ ಅಧಿಕಾರಿಯಾಗಿ ಕಾರ್ಯನಿರ್ವಹಿಸಿದಂಥ ಸಂದರ್ಭದಲ್ಲಿ ಆ, ಆ, ಈ ವಸತಿ ಯೋಜನೆಗಳನ್ನು ಅಥವಾ ವಸತಿಗೋಸ್ಕರ ಸರ್ಕಾರದ ಜಮೀನನ್ನು ತಗೊಳ್ಳುವಂಥ ಸಂದರ್ಭದಲ್ಲಿ ಆ, ಕೆರೆಗಳ ಡಿಸಿಲ್ಟೇಷನಲ್ಲಿ ನೆಟ್ವರ್ಕ್ ಮಾಡುವಂಥದ್ರಲ್ಲಿ ಬ- ಚೆನ್ನಾಗಿ ಬಳಸ್ಕೊಂಡಿದ್ದೀನಿ.